Hangal Kumareshwara ಮಹಾಸ್ವಾಮಿಗಳಾದಿಯಾಗಿ ಹಿರಿಯರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೂಲಕ ಒಂದು ನೂರ ನಾಲ್ಕು ಲಿಂಗಾಯತ ಒಳಪಂಗಡಗಳನ್ನು ಒಳಗೊಂಡಂತೆ ಸಮಾಜವನ್ನು ಒಗ್ಗೂಡಿಸಲು ಪ್ರಯತ್ನಿಸಿದ್ದಾರೆಂದು ರವಿ ಕೂಡವಕ್ಕಲಿಗೇರ್ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಶಿಗ್ಗಾವಿ ತಾಲೂಕಾ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಈ ಸಂಘಟನೆಯಲ್ಲಿ ಯಾವುದೇ ಒಂದು ಸಮುದಾಯ, ವರ್ಗದವರು ನಿರಂತರವಾಗಿ ಅಧಿಕಾರ ಅನುಭವಿಸುವಂತಾಗಬಾರದು. ಎಲ್ಲ ಒಳಪಂಗಡಗಳಿಗೂ ಅವಕಾಶವಿರಬೇಕು. ಮೊದಲ ಅಧ್ಯಕ್ಷರಾಗಿದ್ದ ಶಿರಸಂಗಿ ಲಿಂಗರಾಜರು ತಮ್ಮ ಸಾವಿರಾರು ಕೋಟಿಯ ಆಸ್ತಿಯನ್ನು ಸಮಾಜಕ್ಕೆ ದಾನ ಮಾಡಿದ್ದು, ಅವರ ದೂರದೃಷ್ಟಿಯ ಫಲವಾಗಿ ಸಮಾಜದ ಅನೇಕ ಶಿಕ್ಷಣ ಸಂಸ್ಥೆಗಳು ಹುಟ್ಟಿದವು. ದಾನಿಗಳು ಸಮಾಜದ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ಪ್ರೋತ್ಸಾಹಿಸಲು ಈ ಸಂಘಟನೆ ಮುಂದಾಗಬೇಕೆಂದರು.
ಅವರನ್ನ ವೀರಶೈವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಈಗ ಪ್ರಸ್ತುತವಾಗಿ ಹುನಗುಂದ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಆ ಒಂದು ವೀರಶೈವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ನನಗೆ ಈ ಒಂದು ನಾನು ನಿಮ್ಮೆಲ್ಲರ ಒಂದು ಕೈಯನ್ನ ಕಲ್ಲಿದ್ದಂಗ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನೀವು ಎಲ್ಲರ ಸಲಹೆಯನ್ನು ಪಡ್ಕೊಂಡು ಈಗ ಅಧ್ಯಕ್ಷ ಅಂತ ಹೇಳಿದ್ರೆ ಒಬ್ಬ ದಂಡನಾಯಕ ಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಮಾಡುವಂಥದ್ದು. ಎಲ್ಲರೂ ಕೂಡಿದಾಗ ಮಾತ್ರ ಆ ಒಂದು ಅಧ್ಯಕ್ಷಗಿರಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ.
ಇನ್ನು ಟಿವಿ ಸುರಗಿಮಠ ಅಧ್ಯಕ್ಷತೆಯಲ್ಲಿ ನಡೆದ ಮಹಾಸಭಾದ ಶಿಗ್ಗಾವಿ ತಾಲೂಕಾ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ನೂತನ ಪದಾಧಿಕಾರಿಗಳಾದ ಅಧ್ಯಕ್ಷರು ಬಸವರಾಜ ನಿಂಗಪ್ಪ ರಾಗಿ, ಉಪಾಧ್ಯಕ್ಷರು ಉಮೇಶ ಶಿವಪ್ಪ ಗೌಳಿ, ಸದಸ್ಯರಾದ ವೀರೇಶ್ ಆಜೂರ್, ಎಸ್ಎನ್ ಮುಗಳಿ ಸೇರಿದಂತೆ ಇತರ ಪದಾಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ doctor D A Gobbaragumpi, doctor P R Patil, Umesh Patil, Veeresh Ajur, Malatesh Eligar, Shashidhar Eligar, Manjunath Karadi ಸೇರಿದಂತೆ ಸಮಾಜದ ಇತರೆ ಮುಖಂಡರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.